ಈಗ ನೋಡಿ, ನಾನು ಆಗ್ಲೇ ಹೇಳಿದ್ನಲ್ಲ, ಈಗೆಲ್ಲ ಅಗಸೆ ಸೀಸನ್, ದಯಮಾಡಿ ನೆಗ್ಲೆಕ್ಟ್ ಮಾಡಬೇಡಿ. ನಾನು ಹೇಳೋದನ್ನ ಕೇಳಿ, ನಾನು ಹೇಳಕ್ ಮೊದಲು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಗೊಂದು ಘಟನೆ ಹೇಳ್ಬಿಟ್ಟು ನಾನು ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಯಾಕೆ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಆರೋಗ್ಯ ನನಗೆ ಬಹಳ ಮುಖ್ಯ.
ಹೌದು,
ನೀವು ಆರೋಗ್ಯವಾಗಿರ್ಬೇಕು. ಜನ ನಮ್ಮ ಸುತ್ತಮುತ್ತ ಇರೋರು ಆನಂದವಾಗಿ, ಸಂತೋಷವಾಗಿ, ಖುಷಿಯಾಗಿದ್ರೆ ಅದು ನಾವು ಖುಷಿಯಾಗಿರ್ಬೋದು.
ನಾವೊಬ್ರು ಆರೋಗ್ಯ ಆಗಿರೋದಲ್ಲ ಗುರುಗಳೇ, ನಮ್ಮ ಪಕ್ಕದಲ್ಲಿರ್ತಕ್ಕಂಥವ್ರು ಆರೋಗ್ಯವಾಗಿರ್ಬೇಕು.
ಹೌದು, ಅವಾಗ್ಲೇ ನಮ್ಗೆ ನೆಮ್ಮದಿ.
ಹ್ಮ್
ನಾವು ದೇವ್ರನ್ನ ಯಾವತ್ತೂ ಏನ್ ಪ್ರಾರ್ಥನೆ ಮಾಡ್ಬೇಕು ಗೊತ್ತಾ? ದೇವರೇ ನನಗೆ ಸಂಪತ್ತು ಐಶ್ವರ್ಯ ಕೊಡು ನಾವು ಕೇಳಕ್ ಹೋಗ್ಬಾರ್ದು. ನನ್ನ ಸ್ನೇಹಿತರಿಗೆ, ನನ್ನ ಬಂಧುಗಳಿಗೆ, ನನ್ನ ಸುತ್ತಮುತ್ತ ಇರೋರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸಂಪತ್ತು ಕೊಡಪ್ಪ ಅಂತ ಕೇಳ್ಬೇಕು.
ಹೌದು
ಅದು ಕೊಡೋದ್ರಿಂದ ಏನಾಗ್ತಂದ್ರೆ ನಮಗ್ ಬಂದು ಅವ್ರು ಪೀಡಿಸೋದು ಕಡಿಮೆ ಆಗ್ತದೆ.
ಹೌದು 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 ಹೌದು. ಇದು
ಯಾರು ನಮ್ ರಿಲೇಷನ್ ಎಲ್ಲರೂ ಶ್ರೀಮಂತರಾಗ್ಬಿಟ್ರೆ ನಮ್ಮ ಹತ್ರ ಯಾರು ಬರ್ತಾರೆ?
ಯಾರು ಬರಲ್ಲ ಗುರು.
ಯಾರು ಬರಲ್ಲ. ಹೌದಾ?
ಹೌದು
ಅವರು ಆರೋಗ್ಯವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿದ್ರೆ ನಮಗೆ ಬಹಳ ಸಮಾಧಾನ.
ಹೌದು,
ನಾವು ಬಹಳ ಖುಷಿಯಾಗಿ, ಸಂತೋಷ, ತೃಪ್ತಿಯಾಗಿರ್ಬೋದು. ದೇವ್ರೆ ನನಗೆ ಸಂಪತ್ತು ಕೊಡಪ್ಪ ಅಂತಂದ್ರೆ, ನನಗೆ ಸಂಪತ್ತು ಕೊಡು, ನನಗೆ ಆರೋಗ್ಯ ಕೊಡು, ನನ್ನನ್ನು ಚೆನ್ನಾಗಿಡು ಅಂತ ನಾನು ಪ್ರಾರ್ಥನೆ ಮಾಡ್ಕೊಂಡಾಗ ನನಗೆ ಸಂಪತ್ತು ಕೊಟ್ರೆ ನಮ್ಮ ಹತ್ರ ಎಲ್ಲ ಬಂದು ಹಿಂಸೆ ಮಾಡಕ್ ಶುರು ಮಾಡ್ತಾರೆ.
ಅವರೆಲ್ಲ ನಮ್ಮ ಹತ್ರ ಬರ್ತಾರೆ. ಇವೆಲ್ಲ ನಮ್ಮ.
ನನಗ್ ಕೊಡು, ನನಗ್ ಕೊಡು, ಮಗಳು ಮದುವೆ ಕೊಡು, ಮಗನ್ ಫೀಸ್ ಕಟ್ಬೇಕು, ನನಗೆ ಅಲ್ಲಿ ಕಷ್ಟ ಇದೆ, ಮನೆ ಕಟ್ಬೇಕು, ಎತ್ ತಗೋಬೇಕು, ದನ ತಗೋಬೇಕು, ಬೀಜ ಭತ್ತ ತಗೋಬೇಕು ಅಂತ ಬಂದು ನಮ್ಗೆ ಹಿಂಸೆ ಕೊಡ್ತಾರೆ.
ಹೌದು ಗುರು,
ಅದು ಬಂದು ನಮ್ಮ ಪ್ರಾರ್ಥನೆ ಹೆಂಗಿರ್ಬೇಕಂದ್ರೆ, ಅಪ್ಪ ಅವ್ರೆಲ್ಲಾರ್ನು ಸಾಹುಕಾರ ಮಾಡ್ಬಿಡಪ್ಪ,
ಅದೇ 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 ಸಾಹುಕಾರ್ತನೇ ಆರೋಗ್ಯ ಅಂತ ಹೇಳ್ತಾರೆ.
ಆರೋಗ್ಯ ಆಯ್ತಾ, ಆರೋಗ್ಯ ಇಟ್ಬಿಡು ಅಂತ.
ಹ್ಮ್
ಹಾಗೆ ಇದೊಂದು ಘಟನೆ ಹೇಳ್ತೀನಿ ನಾನು. ತುಂಬಾ ಕಡೆ ನಾನು ಯೋಗ ಕ್ಲಾಸಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಹೋದಾಗ ಹೇಳಿದೀನಿ. ಒಬ್ಬ ಯಾವ್ದೋ ಊರಿಂದ ಒಬ್ಬ ಬಂದು ಈ ಮಾಸ್ತಿ ಅಂತ ಒಂದು ಊರಿಂದ ಇಟ್ಕೊಳ್ಳಿ, ಅಲ್ಲಿ ಬೆಣ್ಣೆ ಮಾರ್ತಾ ಇದ್ದ.
ಬೆಣ್ಣೆ, ಹಸುರು ಬೆಣ್ಣೆ.
ಹಸುದು ಬೆಣ್ಣೆನ ಊರಲ್ಲಿ ತಯಾರು ಮಾಡ್ಕೊಂಡ್ ಬಂದು ಅವನು ಬೆಣ್ಣೆನ ಮಾರ್ತಾ ಇದ್ದ. ಮಾಸ್ತಿ ಜನ ಬಹಳ ಹುಷಾರು, ಯಾಕೋ ಅವ್ರಿಗೆ ಡೌಟ್ ಬಂದ್ಬಿಟ್ಟು ಬೆಣ್ಣೆನ ಕಂಡಿಡ್ಬಿಟ್ರು, ಇದು ಕಲಬೆರಕೆ ಬೆಣ್ಣೆ ಅಂತ, ಮಿಶ್ರಣ ಮಾಡ್ಬಿಟ್ಟಿದ್ದಾರೆ ಅಂತ.
ಹೌದು, ಮಿಶ್ರಣ. ಹ್ಮ್
ಅಂದ್ರೆ ನಾಲ್ಕೈದು ಜನ ಸೇರ್ಕೊಂಡು ನೋಡಿದ್ರೆ ಅದು ಕಲಬೆರಕೆ ಬೆಣ್ಣೆ ಅಂತ ತೀರ್ಮಾನ ಆಗೋಯ್ತು. ಊರಲ್ಲಿ ಯಾರು ಮುಖ್ಯಸ್ಥರು ಸೇರ್ಕೊಂಡ್ರು, ನೋಡಪ್ಪ ನಮ್ಮ ಊರಲ್ಲಿ ಈ ತರ ಎಲ್ಲ ಮಾಡ್ದವನಿಗೆ ಒಂದು ನಾವು ನ್ಯಾಯ ಅಂತ ಒಂದು ಕೊಡ್ತೀವಿ, ಒಂದು ಪೆನಾಲ್ಟಿ ಅಂತ ಹಾಕ್ತೀವಿ, ಅದನ್ನ ನೀನು ಪೆನಾಲ್ಟಿ ಕಟ್ಬಿಟ್ಟು ಹೋಗ್ಬೇಕು ಅಂತ ತೀರ್ಮಾನ ಮಾಡ್ತಾರೆ ಅವರು.
ಹ್ಮ್
ತೀರ್ಮಾನ ಏನ್ ಮಾಡ್ತಾರೆ, ನೋಡು ನೀನು ಈ ತರ ಕಲಬೆರಕೆ ಬೆಣ್ಣೆ ಮಾಡಿ ಜನರ ಆರೋಗ್ಯನ ಕೆಡಿಸ್ತಾ ಇದೀಯಾ, ಇದು ಭಾರಿ ತೊಂದರೆ ಇದು, ಅದರಿಂದ ನೀನು ಮಾಡಿರೋ ತಪ್ಪಿಗೆ ನಮ್ಗೆ ನಮ್ಮ ಊರಿಗೆ ಒಂದು 100 ರೂಪಾಯಿ ದಂಡ ಕಟ್ಬಿಟ್ಟು ಹೋಗ್ಬೇಕು ಅಂತಾರೆ. ಆಗ ಅವನೇನ್ ಮಾಡ್ತಾನೆ, 100 ರೂಪಾಯಿ ದಂಡ ಕಟ್ಟಕ್ ಆಗೋದಿಲ್ಲ ಸ್ವಾಮಿ, ನಾನು ಬಡವ ಹಾಗೆ ಹೀಗೆ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಏನ್ ಮಾಡೋದು ಮತ್ತೆ, ಇನ್ನೊಂದ್ ಯಾವ್ದೋ ಒಂದು ಚಾನ್ಸ್ ಕೊಡಿ ಅಂತಾನೆ. ಏನ್ ಚಾನ್ಸ್ ಕೊಡೋದು ಇವನಿಗೆ ಅಂದಾಗ ಎಲ್ಲಾರು ತೀರ್ಮಾನ ಮಾಡಿ ಏನ್ ಮಾಡಿದ್ರೆ, ಆಯ್ತಪ್ಪ ನಿನ್ ಕೈಲಿ 100 ರೂಪಾಯಿ ದಂಡ ಕಟ್ಟಕ್ ಆಗದೆ ಇದ್ರೆ ನೀನೇನ್ ಮಾಡು, 10 ಚಾವಟಿ ಎತ್ತಿ ತಿನ್ಬಿಡು ಅಂತಾರೆ.
ಹ್ಮ್
10 ಚಾವಟಿ ಆಯ್ತಾ? ಯೋಚನೆ ಮಾಡ್ತಾನೆ, ಬಿಡು 100 ರೂಪಾಯಿ ಕೊಡೋ ಬದಲು 10 ಚಾವಟಿ ತಿನ್ಕೊಂಡು ಹೋಗೋದು ಒಳ್ಳೇದಲ್ವಾ ಅಂತ ಯೋಚನೆ ಮಾಡ್ತಾನೆ.
10 ರೂಪಾಯಿ ಹೆಚ್ಚು
ಸ್ವಲ್ಪ ಈ ಯಾವಾಗ್ಲೂ ತಡ್ಕ ಪಡ್ಕ ಮೋಸ ಮಾಡೋರು ಸ್ವಲ್ಪ ಮೈಗಳ್ಳರಾಗಿರ್ತಾರೆ, ಅವ್ರು ಏಟ್ ತಿನ್ನಕ್ಕೆ ಭಯ ಇಷ್ಟಪಡಲ್ಲ.
ಭಯ. ಹೌದು ಬೆವ್ರು ಸುರಿಸಿ ಕಷ್ಟಪಟ್ಟನು.
ಈ ದೇವ್ರ ಕಷ್ಟಪಡಲ್ಲ ಅವನು, ಮೈ ಹೊರಟು ಕೊಡೋ ತಯಾರಿಲ್ಲ ಅವನು. ಏಟ್ ತಿನ್ನೋದು ಬೇಡಪ್ಪ ಸ್ವಾಮಿ, ನಿಮ್ ಪಾದಕ್ಕೆ ನಮಸ್ಕಾರ ಮಾಡಿ ರಿಕ್ವೆಸ್ಟ್ ಮಾಡಿದ್ರೆ ನಾನು ಕೊನೆಯದೊಂದು ಅವಕಾಶ ಕೊಡಿ ಅಂತಾನೆ. ಏನಯ್ಯ ಬರೀ ನಿನ್ಗೆ ಅವಕಾಶ ಕೊಡೋದೇ ಆಗೋಯ್ತಲ್ಲ ನಾವು. ಇಲ್ಲ ಸ್ವಾಮಿ ಇದೊಂದು ಚಾನ್ಸ್ ಕೊಡಿ ಅಂತ. ಹೋಗ್ಲಿ ಲಾಸ್ಟ್ ಚಾನ್ಸ್ ಒಂದು ಕೊಡೋಣ ಅನ್ಬಿಟ್ಟು ನಿನ್ ಕೈಯಲ್ಲಿ 6 ಉಂಡೆ ತೊಪ್ಪೆ ಉಂಡೆ ತಿನ್ಬಿಟ್ಟು ಹೋಗ್ಬಿಡು ಅಂತಾರೆ.
ಹಸುವಿನ ತುಪ್ಪ ಉಂಡೆ.
ಹಸು ತೊಪ್ಪೆ ಉಂಡೆ ತಿನ್ಬಿಟ್ಟು, ಈಗ ಹಸು ಬೆಣ್ಣೆ ಕಲಬೆರಕೆ ಮಾಡಿರೋದು, ಅದಕ್ಕೆ ಹಸುದ ತೊಪ್ಪೆನ ನೀನು ಉಂಡೆ ಮಾಡಿ ತಿನ್ಬಿಡು ಅಂತ ಯೋಚನೆ ಮಾಡ್ತಾನೆ.
ಹೌದು ಹೌದು ಹೌದು.
ಆಯ್ತು ಸ್ವಾಮಿ ತರಿಸ್ಬಿಡಿ ಅಂತಾನೆ ಅದನ್ನ. ಅವ್ರೇನ್ ಮಾಡ್ತಾರೆ, ತರಿಸ್ತಾರೆ ಒಂದು ಪ್ಲೇಟ್ ಅಲ್ಲಿ, ಒಂದ್ ಕೈಯಲ್ಲಿ ಒಂದು 6 ಉಂಡೆ ಮಾಡ್ಕೊಳ್ತಾನೆ, ಉಳ್ದಿದ್ದ ತಗೊಂಡೋಗಿ ಅಲ್ಲಿ ಒಂದ್ ಕಡೆ ಇರ್ತಾರೆ. ಈ 6 ಉಂಡೆನ ಒಂದು ಟೇಬಲ್ ಮೇಲೆ ಇಟ್ಕೊಳ್ತಾನೆ. ಒಂದ್ ಉಂಡೆ ತಿಂತಾನೆ, 2 ಉಂಡೆ ತಿಂತಾನೆ, 3 ತಿಂದಾಗ ಅಂತ ವಾಂತಿ ಬಂದಂಗ ಆಗ್ತದೆ. ಸ್ವಾಮಿ ನನ್ನ ಕೈಲಿ ಇದನ್ನ ತಿನ್ನಕ್ಕೆ ಆಗಲ್ಲ ಅಂತಾನೆ.
ತಿನ್ನಕ್ಕಾಗ್ತಾ
ಓ ಏನ್ ಮಾಡೋದು ಮತ್ತೆ? ಸ್ವಾಮಿ ಅದೇ ಎರಡನೇದು ಆಪ್ಷನ್ ಆಯ್ತಲ್ಲ, ಚಾವಟಿ ಏಟು, ಅದನ್ನೇ ಕೊಡಿ ಸ್ವಾಮಿ ನನಗೆ ಅಂತಾನೆ.
ಚಾಟಿ ಏಟು.
ಆಯ್ತಪ್ಪ ಚಾವಟಿ ಹೊಡಿಯೋನ್ ಕರ್ಸು ಅಂತಾರೆ. ಅವನ್ ಬಂದ್ ಏನ್ ಮಾಡ್ತಾನೆ, ನಿಂತ್ಕೊಂಡು ಸುಮ್ನೆ ಒಂದು ಶಾಂಪಲ್ ಒಂದು ಸೌಂಡ್ ಮಾಡ್ತಾನೆ. ಆ ಸೌಂಡ್ಗೆನೆ ಅವ್ನಿಗೆ ಅದೇ ನಡುಗ್ದಂಗ ಆಗ್ತದೆ. ಏನಪ್ಪಾ ಇದು ಇನ್ನೇ ಅಲ್ಲೇ ಸೌಂಡ್ ಹಿಂಗಾಯ್ತಲ್ಲ, ನನ್ನ ಮೈ ಮೇಲೆ ಬಿದ್ರೆ ಹೆಂಗಾಗ್ಬೋದು, ಆಗ ಇನ್ನು ಉಳಿದಿರೋದೇ ಇದೊಂದು ಚಾನ್ಸ್ ಅಲ್ವಾ ಅಂದ್ಬಿಟ್ಟು ಅವನ್ ಏನ್ ಮಾಡ್ತಾನೆ, ಆಯ್ತು ಹೊಡೀರಿ ಅಂತ ನಿಂತ್ಕೊಳ್ತಾನೆ.
ಹೆಂಗಾಗ್ಬೋದು ಅಂತೇಳಿ. ಹ್ಮ್
ಅವನು ಚಾವಟಿ ತಗೊಂಡು ಟಾ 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 ಅಂದ್ಬಿಟ್ಟು 1 2 3 4 5 6 ಅಯ್ಯಯ್ಯೋ ನನ್ ಕೈಲಿ ತಡೆಯಕ್ಕಾಗಲ್ಲ, ಬಿಟ್ಬಿಡಿಯಪ್ಪ ನನ್ನ ಅಂತಾರೆ. ಯೋ ಇದಕ್ಕೂ ಆಗಲ್ಲ ಅದಕ್ಕೂ ಆಗಲ್ಲ ಅಂದ್ರೆ ಇನ್ನೇನೇ ಮಾಡ್ತೀಯ ಅಂದ್ರೆ, ಅದೇ ಸ್ವಾಮಿ ನೀವು ಮೊದಲು ಹೇಳಿದ್ರಲ್ಲ ಸ್ವಾಮಿ, ನಾನು ಬಡವ ಅಂತ ಮೊದಲು ಹೇಳಿದ್ನಲ್ಲ ಆಗಲ್ಲ ಅಂತ, ಅದು ಆಗಲ್ಲ ಇದು ಆಗಲ್ಲ ಸ್ವಾಮಿ, ನೀವು ಮೊದಲು ಏನ್ ಮಾಡಿದ್ರಲ್ಲ ಹೇಳಿದ್ರಲ್ಲ, ಏನು 100 ರೂಪಾಯಿ ದಂಡ ತಗೊಳ್ಳಿ ಸ್ವಾಮಿ ಅಂದ್ಬಿಟ್ಟು 100 ರೂಪಾಯಿ ಇಟ್ಬಿಟ್ಟು ಹೋಗ್ತಾನೆ.
ಹ್ಮ್ ಹ್ಮ್ 100 ರೂಪಾಯಿ ದಂಡ.
ಹಾಗೆ ಮೊದಲೇ 100 ರೂಪಾಯಿ ಬಿಟ್ಟಿದ್ರೆ
ಮೊದಲೇ ಈ ತೊಪ್ಪೆ ತಿನ್ನೋದು ಇಲ್ಲ, ಚಾಟಿ ಏಟು ತಿನ್ನೋದು ಇಲ್ಲ. ಹೌದು ಗುರುಗಳೇ.
100 ರೂಪಾಯಿ ದಂಡನೂ ಕಟ್ಟಂಗಿಲ್ಲ. ಅದಕ್ಕೆ ನಾನ್ ನಿಮ್ಗೆ ಹೇಳೋದು, ಈಗ ನಾನು ಹೇಳೋದನ್ನ ನೀವು ಸರಿಯಾಗಿ ಕೇಳಿಸ್ಕೊಂಡ್ರೆ ನಿಮ್ಗೆ ಬರೀ 100 ರೂಪಾಯಿ ಫೈನು.
ಫೈನು.
ಇಲ್ಲ ನಾನು ಡಾಕ್ಟರ್ ಹತ್ರ ಹೋಗಿ ಎದೆ ಬಗ್ಗಿಸ್ಕೊಂಡು ಹೊಟ್ಟೆ ಕುಯ್ಸ್ಕೊಂಡು ಆಮೇಲೆ ತೊಪ್ಪೆ ಉಂಡೆನೂ ತಿಂದು ಯಾವ ಎಂದ ಇರೋದು ಆಸ್ತಿನೆಲ್ಲ ಮಾರ್ಬಿಟ್ಟು ದಂಡನೂ ಕಟ್ಟಿ ಕೊನೆಗೆ ಬರಿಗೈಯಲ್ಲಿ ಬಂದು ಪುನಃ ನಾನು ಇದೇನಾದ್ರೂ ಔಷಧಿ ಮಾಡ್ಕೋತೀನಿ, ನೀವು ಹೇಳಿದ್ನ ಕೇಳ್ತೀನಿ ಅಂದ್ರೆ ಅವಾಗ ಆಗಲ್ಲ.
ಹೌದು ಹೌದು. ಆಗಲ್ಲ.
ಅದರಿಂದ ನಾವು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಆರೋಗ್ಯ ಬಹಳ ಮುಖ್ಯ. ನಿಮ್ಮ ಮನೆಯಲ್ಲಿ ನೀವು ಆರೋಗ್ಯವಾಗಿದ್ರೆ ಎಲ್ಲರೂ ಖುಷಿಯಾಗಿ ನಗ್ತಾ ಇರ್ತಾರೆ. ಮತ್ತೆ ಆರೋಗ್ಯಕರವಾದ ದೇಹದಿಂದ ಆರೋಗ್ಯಕರವಾದ ಕೆಲಸವನ್ನ ಮಾಡ್ಬೋದು. ಮತ್ತೆ ಆ ದೇಹ ಚೆನ್ನಾಗಿದ್ರೆ ದುಡಿಬೋದು. ಆ ದೇಹ ಚೆನ್ನಾಗಿದ್ರೆ ನಿಮ್ದು ಆಯಸ್ಸು ಆರೋಗ್ಯ ಎರಡೂ ಹೆಚ್ಚಾಗ್ತದೆ. ಆರೋಗ್ಯ ಚೆನ್ನಾಗಿದ್ರೆ ಆಯಸ್ಸು ಹೆಚ್ಚಾಗ್ತದೆ. ಅದರಿಂದ ಬಹಳ ಸಿಂಪಲ್, ಬಹಳ ಸರಳ ಕೆಲವು ವಿಚಾರಗಳನ್ನ ನಾನು ನಿಮ್ಗೆ ಬಹಳ ಮನದಟ್ಟು ಮಾಡಿ ಹೇಳ್ತಾ ಇದ್ದೀನಿ.
ಹೌದು.
ಅದಕ್ಕೆ ನಾನು ಬರೆದಿರೋದೊಂದು ನಮ್ಮ ವೆಂಕಟೇಶ್ ಸರ್ ಬರ್ದಿದಾರಲ್ಲ, ನಾನು ಹೇಳಿದ ಮಾತುಗಳನ್ನೆಲ್ಲ, ನನ್ನ ಆರೋಗ್ಯ ನನ್ನ ಆಹಾರ ನನ್ನ ಜವಾಬ್ದಾರಿ, ಆ ಪುಸ್ತಕವನ್ನ ಎಲ್ಲಾದ್ರೂ ಸಿಗ್ತದೆ, ತರಿಸ್ಕೊಳ್ಳಿ. ತುಂಬಾ ಪವರ್ಫುಲ್ ಆಗಿದೆ ಬುಕ್ಕು. ಅದನ್ನ KC Venkatesh ಅವರು ಬಹಳ ಚೆನ್ನಾಗಿ ಬರ್ದಿದ್ದಾರೆ.
ನನ್ನ ಆಹಾರ ನನ್ನ ಆರೋಗ್ಯ ನನ್ನ ಜವಾಬ್ದಾರಿ. ಬುಕ್ಕಿನ ಹೆಸರೇ ಎಷ್ಟು, ನನ್ನ ಆರೋಗ್ಯ ನನ್ನ ಆಹಾರ ನನ್ನ ಜವಾಬ್ದಾರಿ. ಬಹಳ ಅದ್ಭುತವಾದ ಪುಸ್ತಕ. ಅದು 2ನೇ ಎಡಿಷನ್ ಇವಾಗ ಮಾರ್ಕೆಟ್ ಬಂದಿದೆ. ಈಗ ನಾನು ನಿಮ್ಗೆ ಹೇಳೋದು, ಈ ಅಗಸೆಯ ಗಿಡದ ಈಗ ಎಲ್ಲ ಸೀಸನ್ ಬಂದಿದೆ. ಈಗ ನೋಡಿ, ಎಲ್ಲ ಹೂವು ಆಗ್ತಾ ಇದೆ. ಈಗ ಈ ಹೂವದಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ ಈ ತರ ಮೊಗ್ಗಿರ ತಗೊಳ್ಬೇಕು. ಈ ಮೊಗ್ಗಿದೆಯಲ್ಲ, ಈ ಮೊಗ್ಗು ತರ ಇದನ್ನ ತಗೊಳ್ಬೇಕು ಇದನ್ನ. ಈಗ ಇದೇನಾಗಿದೆ ಅಂದ್ರೆ ಇದು ಹೂವಾಗಿ ಅರಳು ಬಿಟ್ಟಿದೆ. ಇದು
ಇಲ್ಲ ಗುರುಗಳೇ, ಎರಡಾಗಿದೆ, ಅರ್ಧ ಆಗಿದೆ, ಅರ್ಧ ಆಗಿದೆ, ಸ್ಟೆಪ್ ಬೈ ಸ್ಟೆಪ್ ಇದೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇವಾಗ ಇದೇನಾಗಿದೆ, ಈಗ ಇದು ಹೂವಾಗಿ ಅರಳು ಬಿಟ್ಟಿದೆ. ಇದು ನೋಡ್ಕೊಳ್ಳಿ, ಇದು ಹೂವಾಗಿ ಅರಳಿದೆ. ಇದು ದಳ ಎಲ್ಲ ಬೇರೆ ಬೇರೆ ಆಗಿ ಬಿಟ್ಟಿದೆ. ಇದು ಅರಳಿದೆ, ಇದು ಹೂವ.
ಹೌದು ಗುರುಗಳೇ, ಈಗ
ಇನ್ನೇ ಇದು ಗೊನೆ ಆಗ್ತದೆ. ಇದು ಇನ್ನು ಮೊಗ್ಗು ನೋಡಿ, ನಿಮ್ಮ ಗೋಡಂಬಿ ಇದೆಯಲ್ಲ ಆ ತರ ಕಾಣಿಸ್ತಾ ಇದೆಯಾ? ಇದು ಇನ್ನು ಮೊಗ್ಗು. ಈ ಮೊಗ್ಗನ್ನ ಏನ್ ಮಾಡ್ಬೇಕಂದ್ರೆ, ನಿಮ್ಮ ಮನೇಲಿ 4 ಜನ ಇದ್ರೆ 8 ಮೊಗ್ಗು ತಗೊಂಡ್ ಬನ್ನಿ, ಸಣ್ಣ ಕತ್ತರಿಸ್ಕೊಳ್ಳಿ. ನೀವು ಸಸ್ಯಾಹಾರಿಗಳಾಗಿದ್ರೆ ನೀವು ಬೇರೆ ತರಕಾರಿ ಜೊತೆಲಿ ಅಥವಾ ಸ್ವಲ್ಪ ಸೊಪ್ಪಿನ ಜೊತೆಲಿ ಇದನ್ನ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬೇಳೆ ಗೀಳೆ ಸಾಂಬಾರ್ ತರದ ಜೊತೆ ಸೇರಿಸ್ಕೊಂಡು ಇದನ್ನ ಪಲ್ಯ ಮಾಡಿ ಅಥವಾ ಗೊಜ್ಜು ಮಾಡ್ಕೊಂಡು ತಿನ್ನಿ. 4 ಜನ ಇದ್ರೆ 8 ಹೂವು ತಗೊಳ್ಳಿ ಮೊಗ್ಗು. ಇಬ್ರು ಇದ್ರೆ 4 ತಗೊಳ್ಳಿ. ಅಂದ್ರೆ ಒಂದು ಒಬ್ಬರಿಗೆ 2 ಮೊಗ್ಗು ತಗೊಳ್ಬೇಕು. ಮೊಗ್ಗು ತಗೊಂಡು ಇದನ್ನ ಪಲ್ಯ ಮಾಡಿ ತಿನ್ನಿ. ರಾತ್ರಿ ಆರಾಮಾಗಿ ಮಲ್ಕೊಳ್ಳಿ. ಬೆಳಿಗ್ಗೆ 3 ಗಂಟೆಗೆ ನಿಮಗೆ ಎಚ್ಚರಿಸ್ತದೆ. ಯಾಕೆಂದ್ರೆ ಇಡೀ ಜಠರ ಕ್ಲೀನ್ ಆಗಿ ದೇಹವನ್ನ ಪರಿಶುದ್ಧವಾಗಿ ಬಿಡ್ತದೆ. ತುಂಬಾ ಒಳ್ಳೇದು. ನಿಮ್ ದೇಹದಲ್ಲಿ ಎಷ್ಟೇ ಟಾಕ್ಸಿನ್ ಇರ್ಲಿ, ಎಷ್ಟೇ ಗ್ಯಾಸ್ಟ್ರಿಕ್ ಇರ್ಲಿ, ನಿಮ್ಮ ಆರೋಗ್ಯದ ಎಲ್ಲಾ ಸಮಸ್ಯೆಗೆ, ಈ ಫೈಲ್ಸು, ಆಮೇಲೆ ಹೊಟ್ಟೆ ನೋವು, ಏನೇನೋ ಸಮಸ್ಯೆಗಳು ಹೇಳ್ತೀರಲ್ಲ, ಅವೆಲ್ಲದಕ್ಕೂ ಈ ಅಗಸೆಯ ಮೊಗ್ಗು ಈಗ ಸೀಸನ್ ಬಂದಿದೆ. ಇದನ್ನ ಬಳಸಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಯಾಕೆಂತಂದ್ರೆ ಇಂಥ ಸರಳವಾದ ವಿಧಾನಗಳು ಇವು ನಮ್ಮವಲ್ಲ, ಸಾವಿರಾರು ವರ್ಷಗಳಿಂದ ನಮ್ಮ ಋಷಿ ಮುನಿಗಳು ನಮ್ಗೆ ಹೇಳ್ಕೊಟ್ಟು ಹೋಗಿರೋದು ಇದು. ಏಕಾದಶಿ ದಿನ ಇವತ್ತು ಕೂಡ ಉಪವಾಸ ಇದ್ದು ಮರುದಿನ ಬೆಳಿಗ್ಗೆ ಈ ಅಗಸೆ ಗಿಡದ ಪಲ್ಯ, ಅಗಸೆ ಗಿಡದ ಎಲೆಯ ಪಲ್ಯವನ್ನ ಇವತ್ತಿಗೂ ಮಾಡ್ಕೊಂಡು ತಿಂತಾರೆ.
ಹೌದು ಗುರುಗಳೇ, ಅಗಸೆ ಅಗಸೆ ಪಲ್ಯನೇ ತಿಂತಾರೆ.
ಮತ್ತೆ ಇದ್ರದ್ದು ಎಲೆಯನ್ನ ಪೌಡರ್ ಮಾಡ್ಕೊಂಡು ಕಷಾಯ ಮಾಡಿ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಕುಡಿದ್ರೆ ಲೈಫ್ ಲಾಂಗ್ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಆಮೇಲೆ ಆಡು ಕುರಿ ಸಾಕಿರೋರು ಈ ಗಿಡಗಳನ್ನ ಜಾಸ್ತಿ ಬೆಳೆಸ್ಕೊಳ್ಳಿ. ಇದ್ರ ಸೊಪ್ಪು ದನಗಳಿಗೆ ಆಡುಗಳಿಗೆ ಕೊಡೋದಾದ್ರೆ ಕಿತ್ತು ಒಂದು ದಿನ ಇಟ್ಟು ಮರುದಿನ ಬೆಳಿಗ್ಗೆ ಕೊಡಿ. ದನಗಳಲ್ಲಿ ಹೊಟ್ಟೆ ಒಳಗಿಂದ ಹುಳ ಮತ್ತೆ ಸಣ್ಣ ಸಣ್ಣ ಕರುಗಳಲ್ಲಿ 6 ತಿಂಗಳು ಒಂದ್ಸಲ ಇಂಜೆಕ್ಷನ್ ಕೊಡ್ಬೇಕು, ಮಾತ್ರೆ ಕೊಡ್ಬೇಕು ಅಂತೆಲ್ಲ ಡಾಕ್ಟರ್ಗಳ ಕತೆ ಹೇಳ್ತಾರಲ್ಲ, ಅದಕ್ಕೆಲ್ಲ ಪರಿಹಾರ ಇದೇನೆ. ಅಗಸೆ ಗಿಡ ನೋಡಿ ಈ ತರ ಬೆಳೆಸ್ಕೊಳ್ಳಿ. ಎನ್ವೈರ್ಮೆಂಟ್ ಚೇಂಜ್ ಮಾಡಬೇಕು. ಇವತ್ತು ಗ್ಲೋಬಲ್ ವಾರ್ಮಿಂಗ್ ಆಗಿದೆ, ದೇಶದಲ್ಲಿ ಉಷ್ಣಾಂಶ ಜಾಸ್ತಿ ಆಗಿದೆ, ಭೂಮಿ ಹಾಳಾಗ್ತಾ ಇದೆ ಅನ್ನೋರು ಈ ತರ ತೋಟವನ್ನ ಕ್ರಿಯೇಟ್ ಮಾಡಿ. ಇದು 4 ತಿಂಗಳು 5 ತಿಂಗಳ ಹಿಂದೆ ಇದು ಜಾಗ ಹೇಗಿತ್ತು ಅದು ನೀವು ವಿಡಿಯೋ ನೋಡಿದ್ದೀರಿ, ಈಗಲೂ ನೋಡ್ತಾ ಇದ್ದೀರಿ. ಪರಿಸರವನ್ನ ಆರೋಗ್ಯವನ್ನ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ನೋಡಿ, ಇದು ಕರಿಬೇವು, ಕರಿಬೇವು ನೋಡಿ ಎಷ್ಟು ಸೂಪರ್ ಆಗಿ ಬಂದಿದೆ. ನೋಡಿ, ಸಾಲಲ್ಲಿ ಬುಡದಲ್ಲೆಲ್ಲ ಉರುಳಿ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮಲ್ಚಿಂಗು ಉರುಳಿ.
ಬಹಳ ಅದ್ಭುತವಾಗಿ ಬಂದಿದೆ ನೋಡಿ. ಕವರ್ ಮಾಡಿ ಈ ರೀತಿ ಉರುಳಿಯನ್ನ ನೀವು ಹಾಕಿದಷ್ಟು ಕಳೆಯನ್ನ ನಿಯಂತ್ರಣ ಮಾಡ್ಬೋದು. ಕೆಲವ್ರು ಹೇಳ್ತಾರೆ ಕಳೆ ಕಳೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಹಾಕಿರೋದ್ರಿಂದ ಒಂದು ಕಳೆನೂ ಇಲ್ಲ, ಇಲ್ಲಿ ಹಾಕಿಲ್ಲ, ಇಲ್ಲಿ ಕಳೆ ಇದೆ ನೋಡಿ.
ಹೌದು ಗುರುಗಳೇ.
ಅರ್ಥ ಮಾಡ್ಕೊಳ್ಳಿ. ಕೃಷಿ ಯೂಟ್ಯೂಬ್ ಮಾಡಿರೋರು ಎಲ್ಲರೂ ರೈತರಲ್ಲ.
ಇಲ್ಲ ಗುರುಗಳೇ.
ಯೂಟ್ಯೂಬ್ ಮಾಡೋರು ಎಲ್ಲ ಬರೀ ಏನೋ ಅವ್ರ ಲೆಕ್ಕದಲ್ಲಿ ಬಂದಿರ್ತಾರೆ. ನಿಜವಾದ ರೈತನ ಯೂಟ್ಯೂಬ್ ಇದೆ ಅಂದ್ರೆ ಇದೊಂದು ಪಾಸಿಟಿವ್ ತಮ್ಮಯ್ಯ ಒಂದು ಇರ್ಬೋದು, ಇನ್ ಬಾಕಿ ಇರೋರು ಮಾಡಿರ್ಬೋದು, ಅದು ನಮ್ಮ ಅಷ್ಟು ಗಮನಕ್ಕೆ ಬಂದಿಲ್ಲ. ಇದ್ರೆ ದಯಮಾಡಿ ಅವರು ಸಂಪರ್ಕಿಸಿ. ಮತ್ತೆ ಯಾರು ರೈತರು ತಮ್ಮ ಸ್ವಾನುಭವನ ಹೇಳಿದ್ದಾರೆ ಅದನ್ನ ನಂಬಿ. ಯಾರೋ ಹೋಗ್ಬಿಟ್ಟು ತಲೆ ಗೊತ್ತಿಲ್ಲ, ಬಾಲ ಗೊತ್ತಿಲ್ಲ, ಬೀಜ ಗೊತ್ತಿಲ್ಲ, ಎಲೆ ಗೊತ್ತಿಲ್ಲ, ಬೇರ್ ಗೊತ್ತಿಲ್ಲ, ಗಿಡದ ಅನುಭವಗಳಿಲ್ಲ, ಯಾವುದೇ ಇದಿಲ್ಲ, ಅವರೆಲ್ಲ ಯೂಟ್ಯೂಬ್ ಮಾಡ್ಕೊಂಡು ಇವತ್ತು ಏನ್ ಮಾಡ್ತಾರೆ, ತಪ್ಪು ತಪ್ಪು ಮಾಹಿತಿಗಳನ್ನ ಜನರು ಕೊಡ್ತಾ ಇದ್ದಾರೆ. ಅದ್ರ ಬದಲು ನೋಡಿ, ಇದು ನಿಜವಾದ ರಿಯಾಲಿಟಿ ಇದು ಒರಿಜಿನಾಲಿಟಿ ಇದು. ನೋಡಿ, ಅಲ್ಲೆಲ್ಲ ಉರುಳಿ ಹಾಕಿರೋದ್ರಿಂದ ಅಲ್ಲಿ ಕಳೆ ಇಲ್ಲ, ಇಲ್ಲಿ ಏನು ಉರುಳಿ ಹಾಕಿಲ್ಲ ನೋಡಿ, ಇಲ್ಲಿ ಕಳೆ ಇದೆ. ಈ ಜಾಗದಲ್ಲೂ ನಿಮ್ಗೆ ಕಳೆ ಬರ್ಬೋದು. ಯಾವುದೇ ಕಳೆಯನ್ನ ನಿಯಂತ್ರಣ ಮಾಡಕ್ಕೆ ನಿಮ್ಗೆ ಬೇಕಾಗಿರೋದೇನು, ಉರುಳಿ ಗಿಡವನ್ನ ಹಾಕೋದು.
ಹೌದೌದು
ಉರುಳಿ ಭೂಮಿಗೂ ಒಳ್ಳೇದು, ನಮ್ಮ ಆರೋಗ್ಯಕ್ಕೂ ಒಳ್ಳೇದು. ಅದರಿಂದ ದಯಮಾಡಿ ನೋಡಿ, ಇಲ್ಲಿ ತುಳಸಿ ಗಿಡ, ಈ ತುಳಸಿ ಗಿಡ ಇನ್ನೆಲ್ಲ ಕಡೆನೂ ಸ್ಪ್ರೆಡ್ ಆಗ್ತದೆ, ಅದೆಲ್ಲ ಬೀಜಗಳ ಬೀಳ್ತದೆ.
ಹೌದು.
ನೋಡಿ, ಇಲ್ಲಿ ಒಂದು ಕಳೆ ಇದೆಯಾ ಇಲ್ಲಿ ಉರುಳಿ ಇರೋದ್ರೆ ಇಲ್ಲ.
ನೋಡಿ ಗುರುಗಳೇ, ಗುರುಗಳೇ ನೋಡಿ, ಬಿದ್ದಿದೆ ನೋಡಿ ಗುರುಗಳೇ.
ತುಳಸಿ ಬಿದ್ದಿದೆ ಅಲ್ಲಿ, ತುಳಸಿ ಆಗುತ್ತೆ.
ಹಾ, ಬಿದ್ದಿದೆ ನೋಡಿ,
ನಮ್ಮ ಕೋಟೆಕೆರೆ ತೋಟದಲ್ಲೂ ಅಷ್ಟೇ, ಗೇಟ್ ಫುಲ್ಲು ನಾಲ್ಕೇ ಗಿಡ ಹಾಕಿರೋದು ನೋಡಿ, ಅಲ್ಲೆಲ್ಲ ಹುಟ್ಟಿದೆ.
ಬಿದ್ದಿದೆ ನೋಡಿ, ಎಲ್ಲ ಪೂರ್ತಿ ಆಗ ಬಂದಿದೆ.
ಕೋಟೆಕೆರೆ ತೋಟದಲ್ಲಿ ನೀವು ಗೇಟ್ ಎಂಟ್ರೆನ್ಸ್ ಆದಂಗೆ ಎಡಗಡೆ ಬಲಗಡೆ ಫುಲ್ ಅದೇನೆ, ಕಾಲಾಗ ಜಾಗ ಇಲ್ಲ.
ಹ್ಮ್
ನೀನ್ ತಿರ್ಗಾಡ್ಬೇಕಲ್ಲ ಅಂದ್ಬಿಟ್ಟು ನಾವು ಮಧ್ಯದಲ್ಲಿ ಸ್ವಲ್ಪ ತೆಗ್ಸಿದೀವಿ, ಬಾಕಿ ಎಲ್ಲ ಫುಲ್ ಕವರ್ ಆಗ್ಬಿಟ್ಟಿದೆ ಕೋಟೆಕೆರೆಯಲ್ಲಿ.
ಹ್ಮ್
ಹೀಗೆ ಉರುಳಿ ನೋಡಿ, ಇದು ದಾಳಿಂಬೆ, ಆಮೇಲೆ ಇದು ಬಳ್ಳಿ, ಈ ತಡ್ನಿ ನೋಡಿ. ಈ ರೀತಿ ಹೋಲಾದ್ರೆ ನಾವು ತುಂಬಾ ಇಷ್ಟಪಡ್ಬೇಕು, ನಮ್ಮ ಭೂಮಿ ನೈಸರ್ಗಿಕವಾಗಿ ಬದಲಾಗ್ತಿದೆ ಅನ್ಬಿಟ್ಟು. ನಮ್ಮ ನಾರಾಯಣ ರೆಡ್ಡಿ ಹೇಳ್ತಾ ಇದ್ರು, ಈ ತರ ಒಂದು ಇರುವೆಗೂಡು ಎದುರು ಒಂದಾದ್ರೆ ನಿಮ್ಗೆ ನಿಮ್ಮ ಬ್ಯಾಂಕ್ ಅಲ್ಲಿ 50,000 FD ಇದೆ ಅಂತ ಅರ್ಥ ಅಂತ ಇದೆ ಅಂತ ನಾವು ತಿಳ್ಕೊಬೇಕು.
ಹ್ಮ್
ಅಂದ್ರೆ ಇದು ಎಷ್ಟು ಆಳ ಇದೆಯೋ ನೀರನ್ನು ಇದೆ ಆಟೋಮೆಟಿಕ್ ರೀಚಾರ್ಜ್ ಮಾಡ್ಕೊಳ್ತದೆ, ನೀರು ಬೇಕಾದಾಗ ಇದ್ರ ಮೂಲಕ ಆವಿ ಮಾಡಿ ಹೊರಗಡೆ ಕೊಡ್ತದೆ.
ಹೌದು ಗುರುಗಳೇ, ಹೌದು ಗುರುಗಳೇ.
ನೋಡಿ, ಬಾಳೆಯಲ್ಲಿ ಬಂದಿದೆ.
ಇದರಲ್ಲಿ ಸ್ವಲ್ಪ ನಾವು ಈಗ ಹಣ್ಣು ಗಿಡ ಇಟ್ಟಿದ್ದೀವಲ್ಲ ಗುರುಗಳೇ, ಅದು ಸ್ವಲ್ಪ ಡೆವಲಪ್ಮೆಂಟು ನೆರಳಕ್ಕೆ ಸ್ವಲ್ಪ
ಹಾ ಹಾ ಇಲ್ಲಿ ನೋಡಿ, ಅದಕ್ಕೆ ನೀವು ಮಾಡ್ಬೇಕಾದ್ರೆ ಇಷ್ಟೇ. ಇಲ್ಲಿ ನೋಡಿ, ನಲ್ಲಲ್ವಾ, ಇಲ್ಲಿ ತೆಗೀರಿ, ಹಿಂಗೆ ಇಲ್ಲಿ ತೆಗೀರಿ.
ಮಾಡ್ತಾ ಇದೀವಿ ಗುರುಗಳೇ. ಮಾಡ್ತಾ ಇದೀವಿ, ತೆಗಿತಾ ಇದೆ.
ಇದು ಒಂದು ವರ್ಷ ನೋಡ್ಕೊಳ್ಳಿ, ಆಮೇಲೆ ನೀವೇನ್ ಮಾಡೋದ್ರೆ ಇದನ್ನ ಇಲ್ಲಿಗೆ ಟಾಪ್ ಮಾಡಿ ತೆಗೆದ್ಬಿಡೋದು, ಆದ್ರೆ ಹೈಟ್ ಹೋಗ್ಬಿಡ್ತದೆ.
ಹ್ಮ್ ಹ್ಮ್
ಇದನ್ನ ಏನ್ ಮಾಡೋದು, ಇಷ್ಟಕ್ಕೆ ಉಳಿಸ್ಕೊಂಡ್ರೆ ಆಯ್ತು. ಇಲ್ಲಿ ನೋಡಿ, ಇಷ್ಟು ಮುಡ್ಕೋಬೇಕು.
ಹೌದು
ಈ ವರ್ಷ ಎಲ್ಲ ಹಿಂಗೆ ಇರ್ಲಿ, ಸ್ವಲ್ಪ ಇದು ಕಾಪಾಡ್ಕೋಬೇಕಲ್ಲ.
ಹೌದು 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 ಹೌದು.
ಈ ಬಿಸಿಲು ಹೆಂಗೆ ಅಂತ ಹೇಳಕ್ಕಾಗಲ್ಲ. ನಿಮ್ ಕೋಲಾರ ದಗ್ಗಂತ ಬೆಂಕಿ ಹತ್ತಂಗ ಬಿಡ್ತದೆ. ಇಲ್ಲಿ ಇಟ್ಕೋಬೇಕು.
ಹ್ಮ್
ಬರೋ ವರ್ಷಕ್ಕೆ ಇದನ್ನೆಲ್ಲ ಫುಲ್ ಟಾಪ್ ಮಾಡಿ ಇದು ಹೈಟ್ ಬಂದ್ಬಿಡ್ತದೆ ಇದು.
ಆಯ್ತು ಆಯ್ತು, ಬರ್ತದೆ ಗುರುಗಳೇ.
ಈಗ ನೋಡಿ, ಇದು ಸೀಬೆನೂ ಅಷ್ಟೇ ಬಂದ್ಬಿಡ್ತದೆ ಇದು.
ಮಾಡ್ತಾ ಇದೀನಿ ನೋಡಿ ಗುರುಗಳೇ. ಹ್ಞೂ
ಈ ತರ ಇದು ಮಾಡ್ಕೋಬೇಕು. ಇದೆಲ್ಲ ಅಲ್ಲಿ ಇಲ್ಲಿ ಬಂದಾಗ ಹಿಂಗ್ ಕಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಅದಕ್ಕೆ ಬಿಸಿಲು ಸಿಗ್ತದೆ ಸಿಗ್ತದೆ. ನೋಡಿ, ಇಲ್ಲಿ ಚೆರಿ, ಇಲ್ಲಿ ಈಗ ನಾವು ಇದನ್ನ ನೋಡ್ಕೋಬೇಕು.
ಹ್ಞೂ
ಇದನ್ನ ಸ್ವಲ್ಪ ದಿನ ಹಿಂಗೆ ಬಿಟ್ಬಿಟ್ರೆ ಆಮೇಲೆ ಇಲ್ಲಿ ಹೋಗೇ ಬಿಟ್ಟಾಗಿದೆ ಅಂತ ಹೇಳ್ತಾ ಇದ್ದೀನಿ ನೋಡಿ.
ಸರಿ ಅಲ್ಲ ಗುರುಗಳೇ, ಅಲ್ಲ
ಚೆರಿ ಚೆರಿ ನೋಡಿ,
ದಾಳಿಂಬೆ ಗುರುಗಳೇ.
ಇಲ್ಲ ಚೆರಿ.
ಹಾಂ ಸರಿ, ಸರಿನಾ?
ಸ್ವಲ್ಪ ಬಿಟ್ಟು ಇಲ್ರಿ ಈಗ ಇನ್ನೊಂದ್ಸಲ ಬಂದಾಗ ಇಲ್ಲಿ ಗಿಡ ಹೋಗ್ಬಿಟ್ಟಿದೆ ಅಂದ್ರೆ ಈಗ ಇಲ್ಲಿ ನೋಡಿ ಹಿಂಗೆ ಇದು ಸ್ವಲ್ಪ ಬಿಟ್ಕೋಬೇಕು ಇದನ್ನ. ಸರಿ, ಇದು ಇದಕ್ಕೆ ಏನಂದ್ರೆ ಸ್ವಲ್ಪ ಉರುಳಿ ತೊಂದರೆ ಕೊಡ್ದ ನೋಡ್ಕೋಬೇಕು.
ಹ್ಮ್
ಸ್ವಲ್ಪ ಬಿಸಿಲು ತಗೊಬಿಟ್ರೆ ಇದಕ್ಕೆ ಪಡಗಿದ್ ಬರ್ತದೆ, ಈಗ ಆರಾಮಾಗಿ ಬರ್ತದೆ. ಆಮೇಲೆ ಏನಂದ್ರೆ ಇಲ್ಲಿ ನೋಡಿ, ಇಲ್ಲಿ ಬಂದಾಗ ಇಲ್ಲಿ ಸ್ವಲ್ಪ ಹಿಂಗ್ ಹೊಡ್ಕೊಳ್ಳೋದು ಹಿಂಗೆ ಸಾಕು, ಎಷ್ಟು ಬಿಸಿಲು ಸಾಕು.
ಹ್ಮ್ ಮಾಡಿದ್ದು ಗುರುಗಳೇ, ಕಟ್ ಮಾಡೋದು ಎಲ್ಲ
ಸ್ವಲ್ಪ ಹಿಂಗ್ ಕ್ಲೀನ್ ಮಾಡ್ಕೋಬೇಕು ಅಷ್ಟೇ, ಸ್ವಲ್ಪ ಹಿಂಗ್ ನೋಡ್ಕೋಬೇಕು ಅಷ್ಟೇ, ಸ್ವಲ್ಪ ಫ್ರೀ ಮಾಡ್ಕೋಬೇಕು ಅಷ್ಟೇ. ಇನ್ನೇನಿದು ಸಾಯೋದಿಲ್ಲ ಇದು. ಈಗ ಇದಕ್ಕೆ ತಂಪಾಗೋಯ್ತು ಇದು.
ನೋಡಿ ಗುರುಗಳೇ, ಚೇಪೆ ಅವಾಗೂ ಪಿಂದಕ್ಕೆ ನೋಡಿ ತಪ್ಸ್ಕೊಂಡ್ಬಿಟ್ಟೈತೆ ಅದು.
ಹಾ ಹಾ
ಕಿತ್ಬಿಡ್ತೇವೆ, ಬಿಟ್ಬಿಡವ.
ಒಂದೊಂದು ಕಾಯಿ ಮೇಲೆ ಕಿತ್ಬಿಡಿ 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 ಕಿತ್ಬಿಡಿ, ಸುಮ್ಮನೆ ಯಾಕೆ ಅದಕ್ಕೆ. ನೋಡಿ ಹಿಂಗ್ ಗೆಜ್ಜಿಲ್ ಬರ್ಬೇಕು, ಅವಾಗ ನಿಮ್ ಭೂಮಿ ನೋಡಿ ಈ ರೀತಿ ಗೆಜ್ಜಿಲ್ ಬಂದ್ರೆ ನಮ್ ಭೂಮಿ ಆರ್ಗಾನಿಕ್ ಆಗಿ ಡೆವಲಪ್ ಆಗ್ತಾ ಇದೆ ಅಂತ ಅರ್ಥ.
ಹ್ಮ್ ಹ್ಮ್
ಇದು ಖುಷಿ ಪಡ್ಬೇಕು ನಾವು.
ಹೌದು ಗುರುಗಳೇ, ಹೌದು.
ಈ ತರ ಗೆಜ್ಜಿಲ್ ಬಂದ್ರೆ ನಮ್ ಭೂಮಿ ಫಲವತ್ತತೆಗೆ ಆಗ್ತಾ ಇದೆ ಅಂತ ಅರ್ಥ.
ಹ್ಮ್ ಹೌದು, ಕೆಮಿಕಲ್ ಏನೂ ಇಲ್ಲ.
ಹಾ ಹಾ
ಆ ಕೆಮಿಕಲ್ ಆ ಗದ್ದೆಯಲ್ಲಿ ಬಂತು ಅಂದ್ರೆ ಅಲ್ಲಿ ಆ ಹುಳ ಇರಲ್ಲ, ಇರಲ್ಲ, ಸತ್ತಾಗಿರುತ್ತೆ ಅಂತ ಅರ್ಥ.
ಗೆಜ್ಜಿಲ್ ಹುಳ ಎಲ್ಲಿರ್ತದೆ ಅಷ್ಟೇ ಅಷ್ಟೇ ಅಷ್ಟೇ, ಅದು ಲೆಕ್ಕ. ಹಾಗೆ ಹಾಗೆ ನೋಡಿ ಇಲ್ಲೆಲ್ಲ ಬಂದಿದೆ ನೋಡಿ, ಆರಾಮಾಗಿ ಗೆಜ್ಜಿಲ್ ಬಂದಿದೆ.
ಹ್ಮ್ ಹೌದು.
ಬರ್ಬೇಕೀಗ ಭೂಮಿ ಶುದ್ಧವಾಗ್ತಾ ಇದೆ ಅಂತ. ಇನ್ನು ನೂರಾರು ಪಕ್ಷಿಗಳು ಇಲ್ಲಿಗೆ ಬರೋದು. ಒಂದೇ ಒಂದು ಹಳೆ ಉರುಳಿ, ಹೊಸ ಉರುಳಿ ಹಾಕಿರೋದು ಕೆಳಗಡೆ ಇದೆ.
ಹ್ಮ್
ಒಂದೇ ಒಂದು ಹಳೆ ಉರುಳಿ ಬಿಟ್ಟಿದ್ದಕ್ಕೆ ನೋಡಿ ಇದೇನಾಗ್ತದೆ, ಈ ಮಟ್ಟಕ್ಕೆ ಬಂದಿದೆ. ಈ ಮಟ್ಟಕ್ಕೆ ಬಂದು ಈ ಮಾವಿನ ಗಿಡನ ತಬ್ಬಿ ಇವಾಗ ಮುಗ್ಸೋ ಲೆವೆಲ್ ಬಂದಿದೆ ಅದು. ಅಂದ್ರೆ ಉರುಳಿಯನ್ನ 40 ದಿನದಲ್ಲಿ ನಾವು ಕಿತ್ತಾಕ್ಬಿಡ್ಬೇಕು ನೋಡಿ. ಆಮೇಲೆ ಏನಾಗ್ತದೆ, ಇಲ್ಲಿ ಗಿಡನೇ ನೆಟ್ಟಿಲ್ಲ ನಾವು ಅನ್ನೋಂತ ವಾತ ಮೆಲ್ಲಿ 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 ಮೆಲ್ಲಿಗೆ
ಇಲ್ಲ ಇಲ್ಲ,
ಎಲ್ಲ ಬಳ್ಳಿ ತರ ಹಬ್ಬಿ ನೋಡಿ.
ಆ ಕೆಳಗಡೆ ಬಿಟ್ಟು ತಪ್ಪಿಸ್ಬಿಡಿ ಗುರುಗಳೇ.
ಹಾ,
ಹ್ಮ್ ಬಿಡಿ.
ಎಲ್ಲ ಅದು ಬಂದ್ರು ಬಂದಿದ್ಯಾ ಅಂತ ನಾವು ಕಂಡು ಹಿಡ್ಕೋಬೇಕು. ಅದು ಕಟ್ ಮಾಡ್ಬಿಡದೆ ಒಳ್ಳೇದು. ಒಂದ್ ಸಣ್ಣ ಒಂದು ಚಾಕು ಇಟ್ಕೊಂಡು ಬನ್ನಿ. ಬೇಕಂದ್ರೆ ನೀವು ಇದನ್ನ ಒಂದನ್ನ ಇಲ್ಲಿ ಬಿಟ್ಟು ಕಟ್ ಮಾಡ್ಬಿಡಿ, ಅದು ಬಂದೇ ಸಾಕು.
ಹ್ಮ್ ಹ್ಮ್
ಅದು ಒಂದೇ ಬರ್ಲಿ, ತಾಕತ್ತಾಗಿ ಬರ್ತದೆ. ಈಗ ಈ ತುಳಸಿ ಇದು ಸುತ್ತಮುತ್ತ ಎಲ್ಲ ಮರಿ ಆಗ್ತದೆ ಈಗ ನೋಡಿ, ಇಲ್ಲೆಲ್ಲ ಹುಟ್ಟಿದೆ ನೋಡಿ.
ಹ್ಮ್ ಹೌದು, ಎಲ್ಲ ಮರಿ ಹಾಕ್ಬಿಟ್ಟಿದೆ ಗುರುಗಳೇ.
ನೋಡಿ ತುಳಸಿ ಇದೆಲ್ಲ ಹಬ್ತದೆ ಈಗ, ಹರಡ್ತದೆ. ಆದಷ್ಟು ತುಳಸಿ ಗಿಡ ಜಮೀನಲ್ಲಿ ಇರ್ಬೇಕು, ಇದ್ರೆ ಒಳ್ಳೇದು. ಅದು ಲಾವಂಚ ಚೆನ್ನಾಗಿ ಬಂದಿದೆ ನೋಡಿ ಲಾವಂಚ.
ಹ್ಮ್
ಈಗ ಇಲ್ಲಿ ಹೊಡೆದಿರ್ತಲ್ವಾ ನೋಡಿ, ಇಲ್ಲೆಲ್ಲ ಗೊಂದ್ ಗೊಂದ್ ತರ ಇದೆ, ಅಂಟೆ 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 ಎಲ್ಲ ಬರ್ತಾ ಇದೆ.
ಹೌದು ಗುರುಗಳೇ. ಹೌದು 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 ಹೌದು.
ಇದಿಷ್ಟು ಇವಾಗ ಏನಾಗ್ತಿತ್ತು ಅಂದ್ರೆ ಮೇಲೆ ಹೋಗ್ಬಿಟ್ಟು ಇದು ಕಾಯಿ ರೂಪದಲ್ಲಿ ಹೊರಗಡೆ ಬರ್ಬೇಕಾಗಿತ್ತು.
ಹಾ, ಹೌದು ಗುರುಗಳೇ.
ಈಗ ಅದೇನಾಯ್ತು, ಈಗೆಲ್ಲ ಇಲ್ಲಿ ಸೋರ ಶುರು ಆದ್ಮೇಲೆ ಇನ್ನು ಮುಂದೆ ನಿಮ್ ಕಾಯಿಯಲ್ಲಿ ಯಾವುದೇ ನುಸಿ ರೋಗ ಇರೋದಿಲ್ಲ.
ಬರೋದಿಲ್ಲ.
ನೋಡಿ, ಎಲ್ಲ ಕಾರ್ ಹೊಡೆದು ಇಲ್ಲಿ ಬರ್ತಾ ಇದೆ ನೋಡಿ, ಎಲ್ಲ ಗೊಣ್ಣೆ ತರ ಅಂಟೆ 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 ಬಂದಿದೆ.
ಹಾ ಹಾ ಹಾ
ಪೂರ್ವದ ಕಡೆಗೊಂದು ಒಂದು 3 ತಿಂಗಳಾಯ್ತು ಹೊಡೆದು, 2 ತಿಂಗಳಾಯ್ತು ನೋಡಿ.
ಹಾ, 2.5 ತಿಂಗಳಾಗಿದೆ.
ಈ ಕಡೆ ಒಂದು, ಪೂರ್ವದ ಕಡೆಗೊಂದು, ಪಶ್ಚಿಮ ಕಡೆಗೊಂದು ನೋಡಿ.
ಹ್ಮ್
ಈ ರೀತಿ ಗಂಟು ಅಂಟು ಅಂಟು ಎಲ್ಲರೂ ಅಷ್ಟೇ. ನಿಮ್ ತೆಂಗಿನ ಗಿಡದಲ್ಲೇ ಇರುವಂತಹ ಹುಸಿ ರೋಗವನ್ನ ಕಂಟ್ರೋಲ್ ಮಾಡಕ್ಕೆ ತೋಟಗಾರಿಕೆ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ಹೇಳ್ಕೊಡಲ್ಲ.
ಹ್ಮ್ ಹ್ಮ್.
ಹೇಳ್ಕೊಟ್ರು ಅವ್ರು ಯಾವ್ದೋ ಒಂದು ಕಂಪ್ನಿ ಔಷಧಿನ ಹೇಳ್ತಾರೆ, ಅದು ಕಟ್ಟೋದು ಕಷ್ಟ, ಕಟ್ಟಿದ ಮೇಲೆ 3 ತಿಂಗಳು ಕಾಯಿ ತಿನ್ಬೇಡಿ ಅಂತಾರೆ.
ಹೌದು ಗುರುಗಳೇ.
ಅದ್ರ ಬದಲು ನಮ್ ನಾರಾಯಣ ರೆಡ್ಡಿ ಅವರು ಹೇಳಿರುವಂತ ಪಂಚಲೋಹದ ಕಡ್ಡಿಯನ್ನ ಪೂರ್ವದ ಕಡೆಗೊಂದು ಪಶ್ಚಿಮ ಕಡೆಗೊಂದು ಹೊಡ್ಕೊಳ್ಳೋದು.
ಹ್ಮ್
ಈ ಒಂದು ಕಡ್ಡಿಗೆ ನಮ್ಗೆ ಏನಾಗ್ತದೆ 200 ರುಪೀಸ್ ಖರ್ಚು ಬೀಳ್ತದೆ.
ಹ್ಮ್
ಒಂದು ಗಿಡಕ್ಕೆ ಎರಡು ಪೂರ್ವದ ಕಡೆಗೊಂದು ಪಶ್ಚಿಮ ಕಡೆಗೆ ಹೊಡೆಯೋದ್ರಿಂದ ಇದಕ್ಕೆ 400 ರೂಪಾಯಿ ಮಾತ್ರ ಖರ್ಚು ಬೀಳೋದು.
ಹ್ಮ್.
ಅದು 13 ತೆಂಗಿನಕಾಯಿ ಬೆಲೆ ಅಷ್ಟೇ.
ಹೌದು ಗುರುಗಳೇ.
ಇವತ್ತು 400 ರೂಪಾಯಿ ಅನ್ನೋದು 13 ತೆಂಗಿನಕಾಯಿದು ದುಡ್ಡು ಅಷ್ಟೇ ಅದು.
ಹ್ಮ್.
ಅಷ್ಟು ಕಾಯಿನ ನಾವು ಇಲ್ಲಿ ಬಳಸ್ಕೊಂಡಾಗ ನಮ್ಗೆ 200-300 ಕಾಯಿ ಬರೋದು ವೇಸ್ಟ್ ಆಗೋದು, ಹಾಳಾಗೋದಿಲ್ಲ.
ಹಾಳಾಗೋದು.
ಈ ಕೆಲವರು ಏನ್ ಮಾಡ್ತಾರೆ, 400 ರೂಪಾಯಿ ಕಡ್ಡಿ ಹೊಡಿಬೇಕೇನಪ್ಪ ಅಂತ ಹೇಳ್ಬೇಕಾದ್ರೆ 1000 ರೂಪಾಯಿ ಕಾಯಿ ಕಳ್ಕೊಳಕ್ ತಯಾರಿದ್ದಾರೆ, 400 ರೂಪಾಯಿ ಕಡ್ಡಿ ಹೊಡಿಯಕ್ಕೆ ತಯಾರಿಲ್ಲ.
ತಯಾರಿಲ್ಲ.
ಜಿಪುಣತನವನ್ನು ಬಿಟ್ಬಿಡಿ. 2 ಪಂಚಲೋಹದ ಕಡ್ಡಿ ನಿಮ್ಮ ಊರಲ್ಲಿ ಯಾರಾದ್ರೂ ವಿಶ್ವಕರ್ಮದವರು ಪಂಚಲೋಹ ಕಡ್ಡಿ ಮಾಡ್ಕೊಡಿಯಪ್ಪ ನಮ್ಗೆ, ಅದು ಕಂಚ ಹಾಕ್ದಂಗೆ ಮಾಡ್ಕೊಡಿ ಅಂದ್ರೆ ಅವ್ರು ಮಾಡ್ಕೊಡ್ತಾರೆ. ಪೂರ್ವದ ಕಡೆಗೆ ಒಂದು ಪಶ್ಚಿಮ ಕಡೆಗೆ ಒಂದು ಹೊಡಿ ನಿಮ್ಗೆ ಸಾಕಾಗ್ತದೆ, ಕಾಯಿ ಎಲ್ಲ ಸೂಪರ್ ಆಗಿ ಬರ್ತದೆ ನೋಡಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನಿಮ್ಗೆ ಅದು ನುಸಿನೇ ಇರಲ್ಲ, ಎಲ್ಲ ಕ್ಲಿಯರ್ ಆಗ್ತದೆ ನೋಡಿ.
ಕ್ಲಿಯರ್ ಆಗುತ್ತೆ ಅದು.
ಅಷ್ಟು ಡಿಸೀಸ್ ಎಲ್ಲ ಹೋಗ್ಬೇಕಾಯ್ತು ಹೇಳಿದ್ದು, ಕಾಯಿ ದುಡ್ಡು ಬರ್ಬೇಕಾಗಿತ್ತು.
ಹ್ಮ್. ಹೌದು ಹೌದು ಹೌದು.